Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಕಾಮಧೇನು ವೃದ್ಧಾಶ್ರಮದಲ್ಲಿರುವ ನಿವಾಸಿಗಳ ನೇತೃತ್ವದಲ್ಲಿ ಗಿಡಗಳನ್ನು ನೀಡಲಾಯಿತು. ಸಿವಿಲ್ ಮತ್ತು ಜೆಎಂಎಫ್ಸಿ ಸಂಚಾರಿ ನ್ಯಾಯಾಲಯ ಉದ್ಘಾಟನೆ.
ಅಂತಾರಾಷ್ಟ್ರೀಯ ಸಹಕಾರ ವರ್ಷಾಚರಣೆ 2025 ಇದರ ಯೋಜನೆಯಡಿ ಏಕ್ ಪೇಡ್ ಮಾತಾ ಕಿ ನಾಮ್ ಇದರ ಯೋಜನೆಯಡಿಯಲ್ಲಿ ಕಾಮಧೇನು ವೃದ್ಧಾಶ್ರಮದಲ್ಲಿ ಹಲವಾರು ಸಹಕಾರಿ ಗಣ್ಯರ ನೇತೃತ್ವದಲ್ಲಿ, ವೃದ್ಧಾಶ್ರಮದ ನಿವಾಸಿಗಳ ನೇತೃತ್ವದಲ್ಲಿ ಹಲವಾರು ಗಿಡಗಳನ್ನು ನೀಡುವುದರ ಮೂಲಕ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಅಜ್ಜಂಪುರ ಜಿಲ್ಲಾ ನ್ಯಾಯಾಂಗ ಇಲಾಖೆ, ಪಿಡಬ್ಲ್ಯೂಡಿ ಇಲಾಖೆ, ತರೀಕೆರೆ, ಅಜ್ಜಂಪುರ ವಕೀಲರ ಸಂಘ, ಶಾಲಾ ಶಿಕ್ಷಣ ಇಲಾಖೆಯಿಂದ ಅಜ್ಜಂಪುರದಲ್ಲಿ ಸಿವಿಲ್ ಮತ್ತು ಜೆಎಂಎಫ್ಸಿ ಸಂಚಾರಿ ನ್ಯಾಯಾಲಯವನ್ನು ಜಿಲ್ಲಾ ನ್ಯಾಯಾಂಗದ ರಾಜೇಶ್ವರಿ ಎನ್ ಹೆಗ್ಡೆ ಉದ್ಘಾಟಿಸಿ, ಈ ಭಾಗದ ಜನರು ತರೀಕೆರೆಗೆ ಹೋಗಿ ಬರುವುದು ಕಷ್ಟವಾಗುತ್ತಿದ್ದು, 1800ಕ್ಕೂ ಹೆಚ್ಚು ಪ್ರಕರಣಗಳು ಸಹ ಇದ್ದು ತೊಂದರೆಯಾಗುತ್ತಿದ್ದ ಕಾರಣ ಅಜ್ಜಂಪುರದಲ್ಲಿ ಸಂಚಾರಿ ನ್ಯಾಯಾಲಯವಾಗಿರುವುದರಿಂದ ಜನರಿಗೆ ಸಮಯ, ಹಣ ಉಳಿಯುವುದರ ಜೊತೆಗೆ ಕೇಸುಗಳು ಸಹ ಬೇಗ ಇತ್ಯರ್ಥವಾಗುತ್ತವೆ. ತಾತ್ಕಾಲಿಕವಾಗಿ ಇಲ್ಲಿ ಕೋರ್ಟ್ ನಡೆಸಲಾಗುತ್ತಿದ್ದು, ಆದಷ್ಟು ಬೇಗ ಕಾಯಂ ಕಟ್ಟಡ ನಿರ್ಮಾಣ ಮಾಡಿ ಎಲ್ಲಾ ಕೋರ್ಟ್ಗಳು ಬರುವಂತಾಗಲಿ. ಕಡೂರು ತಾಲೂಕಿನ 100ಕ್ಕೂ ಹೆಚ್ಚು ಪ್ರಕರಣಗಳು ಈ ನ್ಯಾಯಾಲಯಕ್ಕೆ ಬರುತ್ತವೆ ಎಂದರು. ನ್ಯಾಯಾಧೀಶರಾದ ರಾಹುಲ್ ಶೆಟ್ಟಿಗಾರ್, ತಹಸೀಲ್ದಾರ್ ವಿನಾಯಕ ಸಾಗರ್, ಎಸ್ಐ ವೀರೇಂದ್ರ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ರಮೇಶ್, ಪಿಡಬ್ಲ್ಯೂಡಿ ಮುಖ್ಯ ಎಂಜಿನಿಯರ್ ನಾಗೇಂದ್ರಪ್ಪ, ಎಇಇ ಮೋಹನ್, ವಕೀಲರ ಸಂಘದ ಅಧ್ಯಕ್ಷ ದಿನೇಶ್ ಕುಮಾರ್, ಎಸ್ ಬಸವರಾಜ್, ನಿಂಗಪ್ಪ, ಅವಿನಾಶ್, ಇತರೆ ಎಲ್ಲಾ ವಕೀಲರು ಇದ್ದರು.
ನಿಮಗೇನೆ ಆ್ಯಕ್ಚುಲಿ ಕೊಡಬೇಕು ಅಲ್ವಾ? ಪೀಠಾಧಿಪತಿಗಳು ಅಲ್ವಾ? ಸಿಸ್ಟಮ್ ಎಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರು.
ಟೈಪಿಸ್ಟಿಗೆ ಸರಿಯಾಗಿ ಕಡೆ ಯಾಕಂದ್ರೆ ಟೈಪಿಸ್ಟಿಗೆ ನನಗೆ ಅದು ಈಸಿ ಆಗುತ್ತೆ, ಒಂದೇ ಕಡೆ ನೋಡ್ಬೋದು.
ಈಗ ನೀವು ಹೀಗೆ ಬರ್ಬೇಕಾ?
ಹೀಗೆ ಹೀಗೆ ಬರ್ಬೋದು. ಅಲ್ಲ, ಹಾಗೆ ಹೋಗ್ಬೋದು, ಹಾಗೆ ಬರ್ಬೋದು.
ವಕೀಲರೇ ಮನ್ಸು ಮಾಡ್ಬೇಕಂತ
ಸರ್, ಈ ಕಡೆ.
ಆಮೇಲೆ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ವಾ? ಹೌದು.
ಆಗತ್ತೆ ಸ್ವಾಮಿ, ಈಗ ಸೀಸನ್.
ಅಲ್ಲ, ನಿಮ್ಮ ಎಲ್ಲ ವಕೀಲರ ಹೋರಾಟದಿಂದ ಅಲ್ವಾ? ಎಲ್ಲ ವಕೀಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಕ್ಲೈಂಟ್ಸ್ ನೋಡಿ ಎಷ್ಟು ದೂರ.
60 ಕಿಲೋಮೀಟರಿಂದ.
ನಾವು ಲೆಕ್ಕ ನಾವು ನೋಡಿದ್ವಿ, ಎಷ್ಟು ಕೇಸಸ್ ಪೆಂಡಿಂಗ್ ಇದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ 2000 ಪೆಂಡಿಂಗ್ ಇದೆ ನಮ್ದು. ಎಲ್ಲ ತರೀಕೆರೆ ಅಂದ್ರೆ ಈಗ ಸ್ವಲ್ಪ
ಮಾಡಿ.
ಮಾಡಿ ಕೋಪರೇಟ್ ಮಾಡಿ ನಮ್ಮ ರಾಹುಲ್ ಶೆಟ್ಟಿಗಾರ್ ಅವರು.
ಫಾಸ್ಟ್ ಇದ್ದಾರೆ.
ಫಾಸ್ಟ್ ಇದ್ದಾರೆ ಅವರು. ಇಲ್ಲ, ವಕೀಲರು ಒಳ್ಳೆಯವರಿದ್ದಾರೆ ಅಂತ ಹೇಳಿದ್ರು ಅವ್ರು. ಎಲ್ಲ ವಕೀಲರು ಕೂಡ ತುಂಬಾ ಕೋಪರೇಟಿವ್ ಆಗಿದ್ದಾರೆ ಅಂತ ಹೇಳಿದ್ರು. ನಾವು ಫಸ್ಟ್ ಅದನ್ನೇ ಚರ್ಚೆ ಮಾಡಿದ್ವಿ.
ನಮ್ಮ ತರೀಕೆರೆ ಬಾರ್ ಸ್ಟೇಟ್ಗೆ ಹೆಸರು. ಇನ್ನೀಗ ಅದನ್ನೇ ಫಾಲೋ ಮಾಡ್ತೀವಿ.
ಅದೇ ಅದೇ ಮಾಡ್ಕೊಳ್ಳಿ.
ಒಂದು ವರ್ಷ ಆದ್ರೂ ಇನ್ನೂ ಪ್ರಾರಂಭ ಆಗಿಲ್ಲ ಅಂತ ಒಂದು 15 ದಿವಸದಿಂದ ಬಂದಿದೆ.
ಮೊನ್ನೆ ಲಾಸ್ಟ್ ಮಂತ್ ಆಗಿತ್ತು.
ಅದೇ.
ಕಳೆದ ವರ್ಷ ಈ ಟೈಮಲ್ಲಿ ಆಗಬೇಕಾಯ್ತು ಉದ್ಘಾಟನೆ, ಆದರೆ ಕಾರಣಾಂತರದಿಂದ ಆಗಲಿಲ್ಲ. ಅದೇನೋ ನಮ್ಮ ರಾಜೇಶ್ವರಿ ಮೇಡಮ್ ಅವರ ಅಮೃತಹಸ್ತದಿಂದ ಆಗಬೇಕು ಅಂತೇನೋ ಇತ್ತು ಒಂದು.
ಬಹುಶಃ ಇಲ್ಲಿ 1800 ಕೇಸು ಇದೆ. ಬಹುಶಃ ಈ ಒಂದು ಕೋರ್ಟ್ ಆಗಿದ್ದಕ್ಕೆ ಏನಪ್ಪಾ ಅಂದ್ರೆ ಈ ಪ್ರಾಂತದ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ, ಹತ್ರ ಆಗುತ್ತೆ. ಬಹುಶಃ ನಾನು 2000ನೇ ಇಸ್ವಿ ನಾನು ತರೀಕೆರೆ ಪ್ರಾಕ್ಟೀಸಿಗೆ ಬಂದಿದಾಗ ಬಾಣೂರು ಕೇಸ್ ಒಂದು ಸಿಕ್ಕಿತ್ತು ಬಾಣೂರಿಂದ. ಅವರು ಸಂಜೆ 5 ಗಂಟೆ ಒಳಗೆ ನಾವು ಅವ್ರನ್ನ ಕಳಿಸ್ಬೇಕಾಗಿತ್ತು. ಯಾಕಪ್ಪ ಅಂದ್ರೆ ಹಾಲು ಕರಿಯೋಕೆ ಅಲ್ಲಿ ಆಗಲ್ಲ, 5 ಗಂಟೆ ಒಳಗೆ ಲಾಸ್ಟ್ ಬಸ್ ನನಗೆ, ನಾವು 6, 6 ಒಳಗೆ ಹಾಲು ಕರಿಬೇಕು ಅಂತ ಹೇಳೋ ಅಂತ ಒಂದು ಅವತ್ತೇ ನನಗೆ ಮನಸ್ಸಲ್ಲಿ ಇಷ್ಟು ದೂರ ಇದೆ ತರೀಕೆರೆಯಿಂದ ಅಂದ್ರೆ ನಾನು ತರೀಕೆರೆ ಜಾಸ್ತಿ ನೋಡಿರಲಿಲ್ಲ ಅವಾಗ 2000ನೇ ಇಸ್ವಿ. ಈಗೂ ಸಹಿತ ಮತ್ತೊಬ್ಬ ಕ್ಲೈಂಟ್ ಇದ್ದಾರೆ, ಅವನು ಶೇಖರ್ ಅಂತೇಳಿ, ಅವನು ಅಷ್ಟೇ, ಸರ್ ಹಾಲು ಕರಿಬೇಕು 5 ಗಂಟೆ ಒಳಗೆ ನಮ್ಮನ್ನು ಬಿಟ್ಬಿಡ್ರಿ ಅಂತ ಹೇಳ್ತಾರೆ. ಅಷ್ಟು ದೂರದಿಂದ ನಮ್ಮ ತರೀಕೆರೆ ಬರ್ತಾ ಇದ್ದೀವಿ, ಈಗ ಹತ್ರ ಆಗಿದೆ ಎಲ್ಲ ಜನಕ್ಕೂ. ಮತ್ತೊಮ್ಮೆ ಜಿಲ್ಲಾ ನ್ಯಾಯಾಧೀಶರು ಮತ್ತು ರಾಹುಲ್ ಶೆಟ್ಟಿಗಾರ್ ಸಾಹೇಬರು ಮತ್ತು ಕುಮಾರಸ್ವಾಮಿ ಜೊತೆಗೆ ಅಡಿಷನಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರಿಗೂ ಎಲ್ಲರಿಗೂ.
ಮನವಿ ಏನಂದ್ರೆ, ನಮಗೆ ಇವತ್ತು ನಮ್ಮ ಅಜ್ಜಂಪುರ ತಾಲೂಕಿಗೆ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಒಂದು ವಿಷಯವಾಗಿದೆ. ಇದ್ರ ಪ್ರಯತ್ನವಾಗಿ ಮೇಡಮ್ ಅವರು ಇದು ಸೇರಿ 3 ಬಾರಿ ಇಲ್ಲಿ ಬಂದು ಆಸಕ್ತಿ ವಹಿಸಿ ನಮ್ಮ ಈ ಭಾಗದ ಕೇಸ್ಗಳ ಸಂಖ್ಯೆ ನೋಡಿ, ಆಮೇಲೆ ಜನಗಳಿಗೆ ಹಣ ಉಳಿತು, ಸಮಯ ಉಳಿತು ಮತ್ತು ಲಿಟಿಗೇಷನ್ನು ಅರ್ಲಿಯಾಗಿ ಡಿಸ್ಪೋಸಲ್ ಆಗ್ತವೆ. ಒಂದೇ ಹತ್ರ ಕ್ರೋಢೀಕರಣ ಆಗಿರೋದ್ರಿಂದ, ವಿಕೇಂದ್ರೀಕರಣ ಆಗಿರೋದ್ರಿಂದ ಅಲ್ಲಿ ಸುಮಾರು 6-7 ವರ್ಷ ನಡೆಯೋದು. ಇಲ್ಲೇನಾಗುತ್ತೆ, ಕೇಸ್ಗಳೆಲ್ಲ ವಿಕೇಂದ್ರೀಕರಣ ಆಗುತ್ತೆ. ಅದ್ರ ಜೊತೆಗೆ ನಮ್ದು ಅಡಿಷನಲ್ ಕೋರ್ಟು, ನಮ್ಮ ಸುರೇಶ್ ಚಂದ್ರು, ಅವಿನಾಶು, ನಿಂಗಪ್ಪ ಅವ್ರ ಟೀಮ್ ಕಟ್ಕೊಂಡು ಮೇಡಮ್ ತುಂಬಾ ಓಡಾಡಿ ನೋಟಿಫಿಕೇಶನ್ ಎಲ್ಲ ಆಗಿತ್ತು. ಅದು ಕಾರಣಾಂತರಗಳಿಂದ ಅದೊಂದು ನಿಂತಿದೆ. ಅವರ ಶ್ರಮಕ್ಕೆ ಇವತ್ತು ಈ ದಿವಸ ನಾವು ಅಜ್ಜಂಪುರದಲ್ಲಿ ಕೋರ್ಟ್ ಓಪನ್ ಆಗಿದೆ. ಮುಂದೆನೂ ಸಹ ನಿಮ್ಮ ಅವಧಿಯಲ್ಲಿ ನಮಗೆ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರ ಒಂದನ್ನು ತರೀಕೆರೆಗೆ ಆಗಬೇಕು ಅಂತ ಎಲ್ಲ.
ಬೇಗ ಉದ್ಘಾಟನೆ ಆಗಲಿ.
ವರದಿ Sollapura S Shivamurthy, Ajjampura, TV13 Karnataka.